Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕರ್ನಾಟಕ ಕಾಂಗ್ರೆಸ್ ಸರ್ಕಾರದಲ್ಲಿ ಇದೀಗ ಮುಖ್ಯಮಂತ್ರಿ ಹುದ್ದೆಗೆ ಭಾರೀ ಪೈಪೋಟಿ ನಡೆಯುತ್ತಿದೆ. ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಕಳೆದೊಂದು ವಾರದಿಂದ ಮುಖ್ಯಮಂತ್ರಿ ಹುದ್ದೆಗೆ ಯಾವ ಪರಿಪ್ರಮಾಣದಲ್ಲಿ ಪ್ರಯತ್ನಿಸುತ್ತಿದ್ದಾರೆ ಅನ್ನೋದನ್ನ ಇಡೀ ರಾಜ್ಯವೇ ನೋಡ್ತಿದೆ. ಇದೀಗ ಶತಾಯಗತಾಯ ಮುಖ್ಯಮಂತ್ರಿ ಆಗಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿರೋ ಡಿಕೆಶಿ ವಿವಿಧ ಪೂಜೆ ಪುನಸ್ಕಾರದ ಮೊರೆ ಹೋಗಿದ್ದಾರೆ. ಶನಿವಾರವಷ್ಟೇ ಹಾಸನ ಜಿಲ್ಲೆಯ ಅರಸೀಕೆರೆಯ ಐತಿಹಾಸಿಕ ಜೇನುಕಲ್ಲು ಸಿದ್ದೇಶ್ವರ ಮೂರ್ತಿಗೆ ವಿಶೇಷ ಪೂಜೆಯನ್ನ ಡಿಕೆ ಶಿವಕುಮಾರ್ ಹಾಗೂ ಅವರ ಕುಟುಂಬಸ್ಥರು ಸಲ್ಲಿಸಿದ್ದಾರೆ. ಈ ದೈವಸ್ಥಾನಕ್ಕೆ ಹೋಗಿ ಬಂದ ನಂತರವೇ ಬಿಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರಂತೆ. ಹೀಗಾಗಿ ಡಿಕೆ ಶಿವಕುಮಾರ್ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮೀಜಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಅದು ಅಲ್ಲದೆ ಡಿಕೆ ಶಿವಕುಮಾರ್ ಅವರ ಸದಾಶಿವನಗರದ ನಿವಾಸದ ಎದುರು ಶನಿವಾರ ಗರ್ಭಿಣಿ ಹಸುವೊಂದು ಬಂದಿತ್ತು. ಹೀಗಾಗಿ ಡಿಕೆ ಅಭಿಮಾನಿಗಳೆಲ್ಲ ಇದೊಂದು ಶುಭ ಸಂದೇಶ ಅಂತ ಅಂದುಕೊಂಡು ಆ ಹಸುವಿಗೆ ಬಾಳೆಹಣ್ಣನ್ನ ಕೊಟ್ರಂತೆ. ಹೀಗೆ ಡಿಕೆ ಶಿವಕುಮಾರ್ ದೈವಿಕವಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೇರೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಈ ಪ್ರಯತ್ನದ ನಡುವೆ ಶಿವಮೊಗ್ಗ ಜಿಲ್ಲೆಯ ಸಾಗರದ ಖ್ಯಾತ ಜ್ಯೋತಿಷಿಗಳಾಗಿರುವ ಡಾಕ್ಟರ್ ಸಿ ಕೊಟ್ರೇಶಯ್ಯ ಕಲ್ಯಾಣ್ಮಠ ಅವರು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಜಾತಕವನ್ನ ವಿಶ್ಲೇಷಣೆ ಮಾಡಿದ್ದು, ಈ ಬುಧವಾರದಿಂದ ಡಿಕೆ ಶಿವಕುಮಾರ್ ಅವರಿಗೆ ರಾಜಯೋಗ ಶುರುವಾಗಲಿದೆ, ಮುಖ್ಯಮಂತ್ರಿ ಹುದ್ದೆಯನ್ನ ಅಲಂಕರಿಸಲಿದ್ದಾರೆ ಅಂತ ಅವರು ವಿಶ್ಲೇಷಣೆ ಮಾಡಿದ್ದಾರೆ. ಇವೆಲ್ಲದರ ನಡುವೆ ಡಿಕೆ ಶಿವಕುಮಾರ್ ಜಾತಕದಲ್ಲಿ ನೀಚಭಂಗ ರಾಜಯೋಗ, ಗುರುಮಂಗಳ ಯೋಗ, ಶತಕ ಮಹಾಯೋಗವಿದ್ದು ಅವರು ರಾಜ್ಯ ರಾಜಕೀಯದಲ್ಲಿ ಉನ್ನತ ಸ್ಥಾನಕ್ಕೇರಲಿದ್ದಾರಂತೆ. ಡಿಕೆ ಶಿವಕುಮಾರ್ ಹದಿನೈದು ಐದು ಸಾವಿರದ ಒಂಬೈನೂರ ಅರವತ್ತೊಂದರ ಸೋಮವಾರ ಬೆಳಗಿನ ಜಾವ ಕೃತಿಕಾ ನಕ್ಷತ್ರ ಮೂರನೇ ಪಾದ ಮೇಷ ಲಗ್ನದಲ್ಲಿ ಜನಿಸಿದ್ದಾರೆ. ಇವರ ಜಾತಕದ ಹೊರಶಾಸ್ತ್ರದ ಪ್ರಕಾರ ಮತ್ತು ಮೇದಿನಿ ಶಾಸ್ತ್ರದ ಪ್ರಕಾರ ಧರ್ಮ ಕರ್ಮ ಸಂಯೋಗವಾಗಿ ನೀಚಭಂಗ ರಾಜಯೋಗ, ಲಗ್ನಾತ್ ಕರ್ಮಸ್ಥಾನದಲ್ಲಿ ಗುರು ಪ್ಲಸ್ ಶನಿ ಮಿಲನವಾಗಿ ಕರ್ಮಸ್ಥಾನದಲ್ಲಿ ಮಹಾಮಂಡಲಾಧಿಪತಿಯಾದ ಶನಿ ಮಹಾರಾಜ ಶತಕ ಮಹಾಯೋಗ ಪ್ರಬಲವಾಗಿದ್ದು ಮತ್ತು ಕುಜ ನೀಚವಾಗಿ ಚಂದ್ರ ಉಚ್ಚನಾಗಿ ನೀಜಿಭಂಗ ರಾಜಯೋಗ, ಗುರುಮಂಗಳ ನೇರ ದೃಷ್ಟಿಯಿಂದ ಗುರುಮಂಗಳ ಯೋಗವಾಗಿ ರವಿ ಮತ್ತು ಬುಧ ಧನಸ್ಥಾನದಲ್ಲಿ ಬುಧಾದಿತ್ಯ ಯೋಗ, ಕುಜ ಮತ್ತು ಕೇತು ದೃಷ್ಟಿಯಿಂದ ಕುಜತ್ವ ಕೇತು ಯೋಗ, ಗುರು ಮತ್ತು ಶನಿ ಧರ್ಮ ಕರ್ಮಾಧಿಪತಿಗಳಾಗಿ ಕರ್ಮಸ್ಥಾನದಲ್ಲಿ ವಿಷ್ಣು ಲಕ್ಷ್ಮಿ ಯೋಗವಾಗಿ ಒಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಗುರುಬಲ ಕಲಿಯುಗದ ಕುಬೇರನಂತೆ ನಿತ್ಯ ರಾಜಮಂತ್ರಿ ರಾಜಯೋಗದಲ್ಲಿ ಪ್ರಾರಂಭವಾಗಲಿದೆ. ಶನಿ ಮಹಾರಾಜ ಮೆರೆಯುತ್ತಾನೆ. ರಾಷ್ಟ್ರ ರಾಜಕಾರಣದಲ್ಲಿ ಪಕ್ಷವನ್ನ ಸರ್ವಾಂಗೀಣ ಅಭಿವೃದ್ಧಿ ಮಾಡುವುದರ ಮುಖಾಂತರ ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತಾರು, ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ರಾಜ್ಯದ ಪ್ರಬಲ ಮುಖ್ಯಮಂತ್ರಿಯಾಗುವ ಮೆರೆಯುವ ಯೋಗವಿದೆಯಂತೆ. ದಿನಾಂಕ ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೊಂದರಿಂದ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಶನಿದಶಾ ಶುಕ್ರಭುಕ್ತಿ ಮೇಷ ಲಗ್ನಕ್ಕೆ ಮಾರಕ ಭುಕ್ತಿಯಾಗಿದ್ದು, ಲಗ್ನಾಥ ಹನ್ನೆರಡರಲ್ಲಿ ಉಚ್ಚನಾಗಿದ್ದು ಸ್ವಲ್ಪದರಲ್ಲಿ ಮುಖ್ಯಮಂತ್ರಿ ಪದವಿ ತಪ್ಪಿ ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಶುಕ್ರಭುಕ್ತಿ ಮೇಷ ಲಗ್ನಕ್ಕೆ ಮಾರಕವಾಗಿದ್ದು ಶಾಸ್ತ್ರೋಕ್ತವಾಗಿ ಮಹಾಮೃತ್ಯುಂಜಯ ಜಪ ಸಹಿತ ಐದು ಮೇಕೆಯನ್ನ ಗುರುಮಠಕ್ಕೆ ದಹನ ಮಾಡಬೇಕು ಮತ್ತು ವಾಹನ, ಸ್ತ್ರೀ ವಿಚಾರದಲ್ಲಿ ಹಾಗೂ ಕಾನೂನಿನ ವಿಚಾರದಲ್ಲಿ ತೊಂದರೆಗಳು ಬರೋ ಸಾಧ್ಯತೆ ಇದೆ. ಹೀಗಾಗಿ ಜಾಗ್ರತೆಯಿಂದ ಇರಬೇಕು ಅಂತ ವಿಶ್ಲೇಷಣೆ ಮಾಡಲಾಗಿತ್ತು. ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಶನಿದಶ ರವಿ ಭುಕ್ತಿ ವೈರಿ ಸ್ಥಾನಾಧಿಪತಿ ಬುಧ ಮತ್ತು ರವಿ ಮಿಲನವಾಗಿದ್ದು ಸದಾ ವೈರಿಗಳೊಂದಿಗೆ ಹೋರಾಟ, ಕಾನೂನು ಹೋರಾಟ, ಆರೋಗ್ಯದಲ್ಲಿ ಏರಿಳಿತ ತೊಡಕು ಉಂಟಾಗಲಿದೆ. ಆದ್ದರಿಂದ ಶಾಸ್ತ್ರೋಕ್ತವಾಗಿ ರವಿ ಮತ್ತು ಶನಿ ಜಪ ಸಹಿತ ಚಿನ್ನದ ಸೂರ್ಯ ಮತ್ತು ಕುಷ್ಮಾಂಡ ಪೂಜೆ ಮಾಡಿ ಗುರುಮಠಕ್ಕೆ ದಾನ ಕೊಟ್ಟು ಆಶೀರ್ವಾದ ಪಡೆದಲ್ಲಿ ಅಧಿಕಾರಕ್ಕೆ ಅನುಕೂಲವಾಗಲಿದೆ ಅಂತ ಜಾತಕದಲ್ಲಿ ಹೇಳಲಾಗಿತ್ತು. ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಶನಿದಶಾ ಚಂದ್ರಭುಕ್ತಿ ಇಪ್ಪತ್ತೆಂಟು ಆರು ಎರಡ್ ಸಾವಿರದ ಇಪ್ಪತ್ತೇಳರವರೆಗೆ ಚಂದ್ರ ಸುಖಸ್ಥಾನಾಧಿಪತಿಯಾಗಿ ಉಚ್ಚನಾಗಿದ್ದು ಗುರುದೃಷ್ಟಿ ಪ್ರಬಲವಾಗಿದ್ದು ಕರ್ನಾಟಕ ರಾಜ್ಯದ ಪ್ರಬಲ ಮುಖ್ಯಮಂತ್ರಿ ಯೋಗ ಪ್ರಾಪ್ತಿಯಾಗಲಿದೆ. ನಂತರ ಕುಜಭುಕ್ತಿ, ನೀಚಭಂಗ ರಾಜಯೋಗ, ಗುರುಮಂಗಳ ಯೋಗ, ವಿಷ್ಣು ಲಕ್ಷ್ಮಿ ಯೋಗ ಉತ್ತಮವಾಗಿದ್ದು ರಾಜ್ಯದಲ್ಲಿ ಹೊಸ ಹೊಸ ಯೋಜನೆಗಳನ್ನು ತರುವುದರ ಮುಖಾಂತರ ರೈತರಿಗೆ ಹಾಗೂ ಕಾರ್ಮಿಕರಿಗೆ ಹಾಗೂ ಸರ್ವರಿಗೂ ಅನುಕೂಲವಾಗುವ ರೀತಿಯಲ್ಲಿ ಯೋಜನೆಗಳನ್ನು ರೂಪಿಸಿ ಜನರು ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಉಪಯೋಗವಾಗುವ ಯೋಜನೆಗಳನ್ನ ಜಾರಿಗೆ ತರಲಿದ್ದಾರೆ ಅಂತ ಜ್ಯೋತಿಷ್ಯಗಳು ತಿಳಿಸಿದ್ದಾರೆ.
ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಸಂಘಟನೆ ಮಾಡುವುದರ ಮುಖಾಂತರ ರಾಜ್ಯ ರಾಜಕಾರಣದಲ್ಲಿ ಹೊಸ ಮನ್ವಂತರವನ್ನ ಡಿಕೆ ಶಿವಕುಮಾರ್ ತರಲಿದ್ದಾರಂತೆ. ಇವರ ಕುಂಡಲಿ ಪ್ರಕಾರ ನೋಡಿದ್ರೆ ವಿಶೇಷವಾದಂಥ ಜಾತಕ ಇದ್ದು, ಎರಡು ನೀಚಭಂಗ ರಾಜಯೋಗ, ಧರ್ಮ ಕರ್ಮಾಧಿಪತಿ ಸಂಯೋಗ ಇರೋದ್ರಿಂದ ಗುರು ಹಿರಿಯರ ಬಗ್ಗೆ ಅಪಾರವಾದಂಥ ಗೌರವ, ಮಠ ಮಂದಿರಗಳಿಗೆ ಸಹಾಯ ಮಾಡಿ ಯಜ್ಞ ಯಾಗಾದಿಗಳಲ್ಲಿ ಆಸಕ್ತಿ ಹೊಂದಿ ರಾಜ್ಯವನ್ನ ಅಭಿವೃದ್ಧಿ ಮಾಡುವ ಶ್ರಮ ವಹಿಸಲಿದ್ದಾರೆ ಅಂತ ಜ್ಯೋತಿಷಿಗಳು ವಿಶ್ಲೇಷಣೆ ಮಾಡಿದ್ದಾರೆ. ಇವರ ಕುಂಡಲಿ ಅಧ್ಯಯನದ ಪ್ರಕಾರ ಭಾರತದ ಪ್ರಧಾನಿಯಾಗಿರುವ ನರೇಂದ್ರ ಮೋದಿ ಹಾಗೂ ಮಾಜಿ ಪ್ರಧಾನಿಯಾದ ಎಚ್ ಡಿ ದೇವೇಗೌಡರು, ಮಾಜಿ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಸೇರಿದಂತೆ ಇನ್ನೂ ಅನೇಕ ಮಹಾನ್ ವ್ಯಕ್ತಿಗಳ ಕುಂಡಲಿಗೆ ಸಮಾನವಾಗಿದೆ ಅಂತ ಡಾಕ್ಟರ್ ಸಿ ಕೊಟ್ರೇಶಯ್ಯ ಕಲ್ಯಾಣಮಠ್ ವಿಶ್ಲೇಷಣೆ ಮಾಡಿದ್ದಾರೆ. ಇವರಿಗೆ ತಾತ್ಕಾಲಿಕವಾಗಿ ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡನೇ ಗುರು ಶುಭವಾಗಿದೆ. ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದನೇ ಶನಿ ಮಹಾರಾಜ ರಾಶಿಯಿಂದ ಹನ್ನೊಂದನೇ ಮನೆಯಲ್ಲಿ ಇರೋದ್ರಿಂದ ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಒಂದನೇ ಶನಿ ಎರಡೂವರೆ ವರ್ಷಗಳ ಕಾಲ ಏಕಾದಶ ಫಲಪ್ರಾಪ್ತಿಯಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮೆರೆಯುವ ಯೋಗ ಪ್ರಬಲವಾಗಿದೆ ಅಂತ ಸಾಗರದ ಪ್ರಖ್ಯಾತ ಜ್ಯೋತಿಷಿಯಾಗಿರುವ ಡಾಕ್ಟರ್ ಸಿ ಕೊಟ್ರಯ್ಯ ಕಲ್ಯಾಣಮಠ್ ಭವಿಷ್ಯ ನುಡಿದಿದ್ದಾರೆ. ಹದಿನೈದು ಹತ್ತು ಎರಡ್ ಸಾವಿರದ ಆರರಲ್ಲಿ ಹೇಳಿದಂತೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಇದೀಗ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಡಿಕೆ ಶಿವಕುಮಾರ್ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ.